ನಮಸ್ಕಾರ ಸ್ನೇಹಿತರೆ, Anam Jyothi ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವರ್ಷ ಅಂದರೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೀಪಾವಳಿ ಹಬ್ಬ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಅಂತ್ಯ ಆಗುತ್ತೆ, ಅಮಾವಾಸ್ಯೆ ಪೂಜೆ ಯಾವ ದಿವಸ ಮಾಡಬೇಕು ಎಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ತಿಂಗಳು ಅಂದರೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿಂದ ದೀಪಾವಳಿ ಪ್ರಾರಂಭ ಆಗುತ್ತೆ. ಹದಿನೆಂಟನೇ ತಾರೀಕು ತ್ರಯೋದಶಿ ತಿಥಿ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಮುಕ್ತಾಯ ಆಗುವಂಥದ್ದು ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂದು ನಿಮಿಷಕ್ಕೆ ತ್ರಯೋದಶಿ ತಿಥಿ ಮುಕ್ತಾಯ ಆಗ್ತಾ ಇರುವಂಥದ್ದು. ಇನ್ನು ಯಮದೀಪಾರಾಧನೆಯನ್ನು ಮಾಡುವಂಥವರು ಅಕ್ಟೋಬರ್ ಹದಿನೆಂಟನೇ ತಾರೀಕು ಸಂಜೆ ನೀವು ಯಮದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂದು ನಿಮಿಷಕ್ಕೆ ತ್ರಯೋದಶಿ ತಿಥಿ ಮುಗಿದೋಗಿರುತ್ತೆ. ಇನ್ನು ಇದನ್ನು ಧನ್ತೇರೇಸ್ ಅಂತ ಕೂಡ ಉತ್ತರ ಭಾರತದ ಕಡೆಯಲ್ಲಿ ಆಚರಣೆಯನ್ನು ಮಾಡ್ತಾರೆ.
ಇನ್ನು ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂದು ನಿಮಿಷದ ನಂತರ Naraka chaturdashi ತಿಥಿ ಪ್ರಾರಂಭ ಆಗೋಗುತ್ತೆ. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷದವರೆಗೂ Naraka chaturdashi ತಿಥಿ ಇರುತ್ತೆ. ಆ ನಂತರ ಅಂದರೆ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷದ ನಂತರ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗಿಬಿಡುತ್ತೆ. ಇನ್ನು ಮುಕ್ತಾಯ ಆಗುವಂಥದ್ದು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಸಂಜೆ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗೋಗುತ್ತೆ. ಆದ್ದರಿಂದ ಈ ವರ್ಷ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಯನ್ನು ಮಾಡುವಂಥವರು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸಂಜೆನೇ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ನೀವು ಇಪ್ಪತ್ತೊಂದನೇ ತಾರೀಕು ಸಂಜೆ ಏನಾದರೂ ಮಾಡ್ತೀವಿ ಅಂದರೆ ಅಮಾವಾಸ್ಯೆ ತಿಥಿ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಮುಕ್ತಾಯ ಆಗೋಗಿರುತ್ತೆ. ಆನಂತರ ನೀವು ಮಾಡೋದ್ರಿಂದ ನಿಮಗೆ ಯಾವುದೇ ಅಮಾವಾಸ್ಯೆಯ ಆ ಒಂದು ಶಕ್ತಿ, ಆ ಒಂದು ಫಲ ಏನಿರುತ್ತೆ ಅದು ನಿಮಗೆ ಸಿಗೋದಿಲ್ಲ. ನೀವು ಮನೆಯಲ್ಲಿ ಕಳಸ ವಿಸರ್ ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡುವಂಥವ್ರು, ಅದೇ ರೀತಿ ಅಂಗಡಿ ಪೂಜೆಯನ್ನು ಮಾಡುವಂಥವ್ರು ಎಲ್ಲರೂ ಕೂಡ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸಂಜೆನೇ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾಗತ್ತೆ. ಆ ಟೈಮ್ನಲ್ಲಿ ಮಾಡೋದ್ರಿಂದ ನಿಮಗೆ ತುಂಬಾ ಶುಭ ಫಲಗಳು ಸಿಗುತ್ತೆ. ಇನ್ನು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಬೆಳಿಗ್ಗೆ ನಾವು ಮಾಡ್ತೀವಿ ಅನ್ನುವಂಥವ್ರು ಆ ದಿವಸ ಬೆಳಿಗ್ಗೆ ಕೂಡ ಮಾಡ್ಬೋದು. ಆದರೆ ನಿಮಗೆ ಆ ಅಮಾವಾಸ್ಯೆಯ ಒಂದು ಆ ಶಕ್ತಿ ಏನಿರುತ್ತೆ, ಆ ಪ್ರಾಬಲ್ಯತೆ ಏನಿರುತ್ತೆ, ಅದು ಯಾವುದೂ ಕೂಡ ನೀವು ಪೂಜೆ ಮಾಡಿದಾಗ ನಿಮಗೆ ದೊರೆಯೋದಿಲ್ಲ. ಆದ್ದರಿಂದ ನೀವು ಜ್ಯೋತಿಷಿಗಳು ಹೇಳ್ತಾ ಇರೋ ಪ್ರಕಾರ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸಂಜೆನೇ ನೀವು ಮಾಡಬೇಕಾಗಿರುತ್ತೆ.
ಇನ್ನು ಅದೇ ದಿವಸ ಸಂಜೆ ಐದು ಗಂಟೆ ಐವತ್ತೆರಡು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೂ ಕೂಡ ಪ್ರದೋಷ ಕಾಲ ಇರುತ್ತೆ. ಈ ಪ್ರದೋಷ ಕಾಲ ಲಕ್ಷ್ಮೀ ಪೂಜೆಗೆ ತುಂಬಾ ಶ್ರೇಷ್ಠ. ಇನ್ನು ನೀವು ಧನಲಕ್ಷ್ಮಿ ಪೂಜೆಗೆ ಇದರಲ್ಲಿ ಶುಭ ಮುಹೂರ್ತ ಅಂತ ಬಂದರೆ ಸಂಜೆ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠ. ನೀವು ಅಂಗಡಿಯಲ್ಲಿ ಪೂಜೆಯನ್ನು ಮಾಡುವಂಥವರು ಕೂಡ ಈ ಸಮಯದಲ್ಲಿ ಮಾಡ್ಕೋಬೋದು. ಇನ್ನು ಬಲಿಪಾಡ್ಯಮಿ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಸಂಜೆ ಐದು ಗಂಟೆ ಐವತ್ತೈದು ನಿಮಿಷದಿಂದ ಪ್ರಾರಂಭ ಆದರೆ
ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ರಾತ್ರಿ ಎಂಟು ಗಂಟೆ ಹದಿನಾರು ನಿಮಿಷಕ್ಕೆ ಬಲಿಪಾಡ್ಯಮಿ ಪ್ರತಿಪದ ತಿಥಿ ಮುಕ್ತಾಯ ಆಗೋಗುತ್ತೆ. ಇನ್ನು ಆ ದಿವಸ ಬಲೀಂದ್ರನ ಪೂಜೆ ಹಾಗೆ ಗೋವರ್ಧನ ಪೂಜೆ ಹಾಗೆ ಅನ್ನಕೂಟವನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಆ ದಿವಸ ಬಲೀಂದ್ರನ ಪೂಜೆಯನ್ನು ಮಾಡ್ತಾರೆ, ಗೋವುಗಳಿಗೆ ಪೂಜೆಯನ್ನು ಮಾಡ್ತಾರೆ. ಕೆಲವು ಕಡೆ ಅನ್ನಕೂಟ ಅಂತ ಒಂದು ಆಚರಣೆಯನ್ನು ಮಾಡುವಂಥವರು ಅದೇ ದಿವಸ ಬೆಳಿಗ್ಗೆನೇ ನೀವು ಆಚರಣೆಯನ್ನು ಮಾಡ್ಕೋಬೇಕಾಗತ್ತೆ. ಇನ್ನು ಅಕ್ಟೋಬರ್ ಇಪ್ಪತ್ತ್ಮೂರನೇ ತಾರೀಕು ಭಾಯಿ ದೂಜ್ ಅಂತ ಉತ್ತರ ಭಾರತದ ಕಡೆ ಆಚರಣೆ ಮಾಡ್ತಾರೆ, ನಮ್ಮ ಕರ್ನಾಟಕ ಭಾಗದಲ್ಲಿ ಆಚರಣೆ ಮಾಡೋದಿಲ್ಲ. ಇನ್ನು ಈ ದಿವಸ ಯಮದ್ವಿತೀಯ ಅಂತ ಕೂಡ ಮಾಡ್ತಾರೆ. ಅದೇ ರೀತಿ ಚಿತ್ರಗುಪ್ತನ ಪೂಜೆಯನ್ನು ಕೂಡ ಮಾಡೋದು ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾರೆ. ನೀವು ತ್ರಯೋದಶಿ ದಿವಸ ಯಮದೀಪಾರಾಧನೆಯನ್ನು ಮಾಡೋಕ್ಕಾಗದೇ ಇದ್ದವರು ಈ ದಿವಸ ಯಮದೀಪಾರಾಧನೆಯನ್ನು ಮಾಡ್ಬೋದು. ಇಲ್ಲಿಗೆ ದೀಪಾವಳಿಯ ಎಲ್ಲ ಆಚರಣೆಗಳು ಮುಕ್ತಾಯ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಪ್ರಾರಂಭ ಹಾಗೂ ಅಂತ್ಯ ಎಲ್ಲವನ್ನ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ದೀಪಾವಳಿಗೆ ಸಂಬಂಧಪಟ್ಟ ಮತ್ತಷ್ಟು ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಉಪಯುಕ್ತ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.